ಹನ್ನೆರಡು ಎಕರೆ ಮೂವತ್ತು ಗುಂಟೆ ವಿಸ್ತೀರ್ಣದ ಕೆರೆ ಅಭಿವೃದ್ಧಿಪಡಿಸಿ ಮುಖಂಡರಿಂದ ಒತ್ತಾಯ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪ್ರಸಿದ್ಧವಾದ ಇಟ್ಟಿ ಕೆರೆ ಸುಮಾರು ಹನ್ನೆರಡು ಎಕರೆ ಮೂವತ್ತು ಗುಂಟೆ ವಿಸ್ತೀರ್ಣದ್ದಾಗಿದ್ದು, ಈ ಕೆರೆ ತುಂಬಿದ್ರೆ ದನಕರುಗಳಿಗೆ, ಸಾರ್ವಜನಿಕರಿಗೆ ಬಹಳ ಅನುಕೂಲವಾಗುತ್ತದೆ. ಕೆರೆಯನ್ನ ಉತ್ತಮವಾಗಿ ಅಭಿವೃದ್ಧಿಪಡಿಸಿ ಒತ್ತುವರಿಯಾದ ಜಾಗವನ್ನ ತೆರವುಗೊಳಿಸಬೇಕು ಎಂದು ಪಟ್ಟಣದ ಕೆರೆ ಅಭಿವೃದ್ಧಿ ಮುಖಂಡರು ಅಧಿಕಾರಿಗಳೊಂದಿಗೆ ಕೆರೆಗೆ ಭೇಟಿ ನೀಡಿದ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಅಪರ ಜಿಲ್ಲಾಧಿಕಾರಿ ಹಾಗೂ ಪುರಸಭೆಯ ಆಡಳಿತ ಅಧಿಕಾರಿ ಗಂಗಪ್ಪ ಹಾಗೂ ತಹಶೀಲ್ದಾರ್ ಅವರನ್ನ ಒತ್ತಾಯಿಸಿದ್ದಾರೆ. Bureau report Veeranna Hadapad, N K S T V four, Lakshmeshwar.
Thirty metre buffer zone ಕೊಡ್ಬೇಕು. ಹೌದು, ನಾ ಮೊನ್ನೆ ಲೆಕ್ಕ ಮಾಡಿದಾಗ ಎಲ್ಲದ ಕೆರೆದೇನೈತದು? ಎಷ್ಟು ಎಷ್ಟು ಎಕರೆಗೆ ಐತಿ?
ಮೂವತ್ತು, ಇದು ಹನ್ನೆರಡು ಎಕರೆ.
ಹನ್ನೆರಡು ಹನ್ನೆರಡು ಎಕರೆ ಮೂವತ್ತು ಗುಂಟೆಗೆ ಎಷ್ಟು ಬಫರ್ ಝೋನ್ ಬಂದೈತೆ ನೋಡ್ರಿ.
ಮೂವತ್ತು ಮೀಟ್ರ್.
ಟ್ವೆಲ್ ಬರ್ತಲ್ಲ ಅಷ್ಟು.
ಹನ್ನೆರಡು ಎಕರೆ ಮೂವತ್ತು ಗುಂಟೆ.
Twelve meter, thirty feet, thirty six feet ಬಿಡ್ಬೇಕವ ನಮಗೆ.
Thirty six.
ಹೊಸದು ಐದು ಫುಟ್ ಆಗೈತೆ. ಹೊಸದು ಆದೇಶ ಬಂದು ಬೇರೆ ಸರ್.
ಅದನ್ನ ನೋಡಿ ಆಗಿದೆ. ಎಷ್ಟಾಗತ್ತೆ? ಐದು ಅಷ್ಟೇ ಬರ್ತದ.
ಐದು ಫುಟ್ ಆಗಿದೆ ಸರ್. ಮೊನ್ನೆ ಹೊಸ ಆದೇಶ.
ಏ, ಐದು ಫುಟ್ ಅದೇ ಆದೇಶ.
ಇಲ್ಲ ಸರ್, ಮೊನ್ನೆ ಆಗೈತೆ. ಎಲ್ಲ ಕಡೆ ಇದು ಸಮಸ್ಯೆ ಆದೇಶ ಐದು ಫುಟ್ ಮಾಡ್ರಿ ಸರ್. ಐದು ಸರ್, ಐದು.
ಹೊಸದ ಆದೇಶ ಬಂದೈತಿ, ಎಕರೆ ವೈಸ್ ಐತಿ ಅದು.
ಅದು ದನ, ಕರ, ಎತ್ತು, ಎಮ್ಮಿ, ಟ್ರ್ಯಾಕ್ಟರ್ ಗಿಕ್ಟರ್ ತೊಳ್ಯಾಕಿರ್ತಕ್ಕಂಥದ್ದು ಒಂದೇ ಕೆರೆ. ಒಟ್ಟಾರೆ ಹನ್ನೆರಡು ಎಕರೆ ಮೂವತ್ತು ಗುಂಟೆ ಸಂಪೂರ್ಣವಾಗಿ ಅಕ್ವೇರ್ ಮಾಡ್ಕೊಂಡು ಸಂಪೂರ್ಣವಾಗಿ ಅದನ್ನು ನಿರ್ಮಾಣ ಮಾಡಿರ್ತೀವಿ.
ಅಷ್ಟೇ ಇರ್ಬೋದು.